ಸ್ಟೇಜ್ ಮೇಲೆ ಬಂದಿಲ್ಲ ಕೆಲವರು, ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ. ಮಹೇಶ್ ಮತ್ತೆ ಇನ್ಯಾರು ಯಾರು ಇವತ್ತು ಒಂದು ವೇದಿಕೆ ಮೇಲೆ ಕೂತಿದ್ದೀವಿ. ಮತ್ತೆ ನಮ್ಮ ನಿಮಗೆ ಮುಖ ಪರಿಚಯ ಇರ್ತದೆ ಹೊರತು, ಹೆಸರು ಪರಿಚಯ ಇರ್ತದೆ ಹೊರತು ಮುಖ ಪರಿಚಯ ಇರಲ್ಲ. ಆದ್ರೆ ರಾಜ್ಯಾಧ್ಯಕ್ಷರಾಗಿರ್ಲಿ, ಎಲ್ಲಾ ಸಮಾಜದವರು, ಶೋಷಿತ ಮತ್ತು ಹಿಂದುಳಿದವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಯಾಕಂದ್ರೆ ನಮಗೆ ಕರೆದಿಲ್ಲ ಅನ್ನೋದು ಈ ನಮ್ಮ ಶೋಷಿತ ವರ್ಗ ಹಿಂದುಳಿದವರಿಗೆ ಬೇಗ ಸ್ವಾಭಿಮಾನ, ಕರೀಲಿಲ್ಲ ಅನ್ನೋದು ಬೇಸರ ಬೇಗ ಮಾಡ್ಕೊಂತೀವಿ ನಾವು. ಅದರಿಂದ ದಯವಿಟ್ಟು ವೇದಿಕೆ ಮೇಲೆ ತಾವೇ ಬಂದು ಹಸ್ತಾಗಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ. ಶೋಷಿತರಿಗಾಗಿ ಜಾಗೃತಿಗಾಗಿ ಸಮಾವೇಶ ಅಂತ ಈ ಸಮಾವೇಶಗಳನ್ನ ನಾವು ಬಹಳ ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೂ ನಾವು ಈ ಸರ್ಕಾರದ ನಮ್ಮ ಮೀಸಲಾತಿ ಆಗಿರ್ಬೋದು, ನಮ್ಮ ಹಕ್ಕಾಗ್ಲಿ ಪಡೆಯಕ್ಕಾಗಿಲ್ಲ. ಸ್ವತಂತ್ರ ಬಂದು ಸುಮಾರು ಎಪ್ಪತ್ತೈದು ವರ್ಷಗಳು ತುಂಬೇ ಹೋಯ್ತು. ಆರನೇ ತಾರೀಕು ನಡೆಯುವ ಈ ಸಮಾವೇಶದಲ್ಲಿ ಎಲ್ಲರೂ ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದಕ್ಕಾಗಿ ತಮ್ಮನ್ನೆಲ್ಲ ಇಲ್ಲಿ ಬರ್ಮಾಡ್ಕೊಂಡಿದ್ದೀವಿ. ತಾವು ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ರೆ ಜಾತಿ ಜನಗಣತಿನ ಮಾಡಿದ್ರು. ಅವರು ಅಧಿಕಾರದಲ್ಲಿದ್ದಾಗ.
ಪೂರ್ವಭಾವಿ ಸಭೆ ನಡೆಸಿದ್ರಿ, ಏನೆಲ್ಲ ಚರ್ಚೆ ಆಯ್ತು ಸರ್ ಪೂರ್ವಭಾವಿ ಸಭೆಯಲ್ಲಿ?
ಇವತ್ತು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಸಮ್ಮುಖದಲ್ಲಿ ನಾವು ಎಲ್ಲ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರು ಹಾಗೂ ಶೋಷಿತ ಸಮುದಾಯಗಳ ಒಂದು ಸಭೆಯನ್ನು ಇವತ್ತು ನಾವು ಕರೆದಿದ್ದೀವಿ. ಬಹುಮುಖ್ಯವಾಗಿ ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಹಿಂದುಳಿದ ಸಮುದಾಯದ ಹಿರಿಯ ನಾಯಕರಾದಂಥ ಸುಬ್ಬಣ್ಣ ಅವರಿದ್ದಾರೆ. ಹಾಗೆ ನಮ್ಮ ಶೋಷಿತ ಸಮುದಾಯದ ಒಕ್ಕೂಟದ ರಾಜ್ಯ ಸಂಚಾಲಕರಲ್ಲಿ ಒಬ್ಬರಾಗಿರುವಂಥ ನಮ್ಮ ಎಣ್ಣೆಗೆರೆ ವೆಂಕಟರಾಮಯ್ಯನವರು ಹಾಗೂ ನಮ್ಮ ರವಿ ಅವರು ಕೂಡ ಈ ಒಂದು ಸಮಾವೇ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದರು. ಹಾಗೂ ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾದಂಥ ರಾಮಚಂದ್ರಪ್ಪನವರು ಕೂಡ ಭಾಗವಹಿಸಿದರು. ನಾವು ಈ ಸಭೆಯ ಬಹುಮುಖ್ಯ ವಿಷಯ ಇವತ್ತು ಇಡೀ ನಾಡಿನಾದ್ಯಂತ ಏನು ಸಂಚಲನವನ್ನು ಉಂಟು ಮಾಡ್ತಾ ಇರುವಂತಹ ಈ ಒಂದು ಶೋಷಿತ ಸಮುದಾಯಗಳ ಬದುಕು ಮತ್ತು ಬವಣೆಗಳ ಬಗ್ಗೆ ಒಂದು ಸಮಗ್ರ ಸಮೀಕ್ಷೆಯನ್ನು ಮಾಡುವ ನಿಟ್ಟಿನಲ್ಲಿ ಈ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ನ್ಯಾಯವಾದಿ ಕಾಂತರಾಜು ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಅವರು ರಚನೆ ಮಾಡಿದರು. ರಚನೆ ಮಾಡಿ ಅದಕ್ಕೆ ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿದರು.
ಆ ಕಾಂತರಾಜು ಅವರ ಆಯೋಗ ಇಡೀ ರಾಜ್ಯದಲ್ಲಿರುವಂತಹ ಎಲ್ಲ ಸಮುದಾಯಗಳ, ಕೇವಲ ಕೆಲವೇ ಜಾತಿಗಳಂತಲ್ಲ, ಎಲ್ಲ ಸಮುದಾಯಗಳನ್ನು ಅವರ ಒಂದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಹಾಗೂ ಅವರ ಒಂದು ಅವರು ಹೊಂದಿರುವಂತಹ ಸಂಪನ್ಮೂಲಗಳು ಇವುಗಳ ಬಗ್ಗೆ ಒಂದು ಸಮಗ್ರವಾದ ಸಮೀಕ್ಷೆಯನ್ನು ಮಾಡಿದ್ದಾರೆ. ಇದನ್ನು ನಾವು ಇದು ಕೇವಲ ಕೆಲವು ಜಾತಿಗಳ ಸಮೀಕ್ಷೆ ಅಂತ ಬಿಂಬಿಸ್ತಾ ಇದೆಯಲ್ಲ, ಅದು ತಪ್ಪು. ಅದು ಅದು ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟಂಥ ಸಮೀಕ್ಷೆ ಅಲ್ಲ ಅದು. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಇದು ಎಲ್ಲ ಜನವಿಭಾಗಗಳ, ಎಲ್ಲ ಸಮುದಾಯಗಳನ್ನು ಒಳಗೊಂಡಿರುವಂತಹ ಬ್ರಾಹ್ಮಣರಾದಿಯಾಗಿ ಕುರುಬ, ಕುಂಬಾರ, ಮಡಿವಾಳ, ಎಸ್ ಸಿ ಎಸ್ ಟಿಗಳು ಎಲ್ಲ ಸಮುದಾಯಗಳನ್ನು ಒಳಗೊಂಡಿರುವಂತಹ ಒಂದು ಸಮೀಕ್ಷೆ ಅನ್ನುವಂಥದ್ದನ್ನು ನಾವು ಖಾತ್ರಿ ಮಾಡಿಕೊಳ್ಬೇಕು. ಆ ಸಂದರ್ಭದಲ್ಲಿ ಆ ಸಮೀಕ್ಷೆ ಆದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಆ ಬದಲಾವಣೆ ಆದ ಪ್ರಕ್ರಿಯೆಯಲ್ಲಿ ಆವತ್ತಿನ ಸರ್ಕಾರ ಕಾಂತರಾಜು ಆಯೋಗದ ವರದಿಯನ್ನು ಸ್ವೀಕಾರ ಮಾಡಲಿಲ್ಲ. ಅದು ಹಾಗೆ ನೆನಗುದಿಗೆ ಬಿದ್ದಿತ್ತು. ಆ ಸಂದರ್ಭದಲ್ಲಿ ಹಿಂದುಳಿದ ಜಾತಿಗಳ ಒಕ್ಕೂಟಗಳು ಎಷ್ಟೇ ಅದಕ್ಕೆ ಒತ್ತಾಯವನ್ನು ಮಾಡಿದ್ರೂ ಕೂಡ ಆವತ್ತಿನ ಸರ್ಕಾರ ಅದನ್ನು ಒಪ್ಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಈಗ ಮತ್ತೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ನಾವು ಇವತ್ತು ಶೋಷಿತ ಸಮುದಾಯಗಳು ಕೇಳ್ಕೊಳ್ತಾ ಇರೋದು ಅಂತ ಹೇಳಿದ್ರೆ, ಇವತ್ತು ಸಾರ್ವಜನಿಕರ ಏನು ನೂರ ಅರವತ್ತು ಕೋಟಿ ರೂಪಾಯಿಗಳನ್ನು ನೀವು ಖರ್ಚು ಮಾಡಿ ಈ ಒಂದು ಸಮೀಕ್ಷೆಯನ್ನು ಮಾಡಿದ್ದೀರಲ್ಲ, ಆ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿ, ಸ್ವೀಕಾರ ಮಾಡಿ. ವರದಿ ಏನಿದೆ ವರದಿಯನ್ನು ಸ್ವೀಕಾರ ಮಾಡಿ ಸ್ವೀಕಾರ ಮಾಡಿ ಅದು ಚರ್ಚೆ ಆಗಲಿ. ಆ ವರದಿಯಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ಅಥವಾ ಯಾವುದಾದ್ರೂ ಕೆಲವು ಸಮುದಾಯಗಳಿಗೆ ಅದರಿಂದ ಏನಾದರೂ ಅದರಿಂದ ಅವರಿಗೆ ಲೋಪದೋಷಗಳಿದ್ದಾಗ ಅದನ್ನು ತಿದ್ಕೋಬೋದು ನಾವು, ಅದಕ್ಕೆ ಅವಕಾಶ ಉಂಟು. ಆದರೆ ಕೆಲವು ಸಮುದಾಯಗಳು, ಕೆಲವು ಬಲಿಷ್ಠ ಸಮುದಾಯಗಳು ಇಡೀ ಈ ವರದಿಯನ್ನೇ ತಿರಸ್ಕಾರ ಮಾಡಿ ಇದು ಅವೈಜ್ಞಾನಿಕವಾಗಿದೆ, ಸರಿಯಾಗಿ ಸಮಯ
ಸಿದ್ದರಾಮಯ್ಯವರು ಇದ್ದಾರೆ ಮತ್ತೆ ರಾಜ್ಯದಲ್ಲಿ. ಈ ವರದಿನ ಸ್ವೀಕಾರ ಮಾಡ್ಬೋದಿತ್ತು, ಆದರೆ ಇನ್ನೂ ವರದಿ ಕೊಟ್ಟು ಕಂಪ್ಲೀಟ್ ಆಗಿಲ್ಲ ಅಂತ ಅಂತಾರೆ. ಇಲ್ಲೊಂದು ಕಡೆ ಮಠಮಾನ್ಯಗಳ ಒತ್ತಡ ಬೀಳ್ತಿದೆಯಾ ಸಿದ್ದರಾಮಯ್ಯನವ್ರ ಮೇಲೆ ಅನ್ನುವಂಥದ್ದು ಒಂದಷ್ಟು ಮಾತಿದೆ ಸರ್.
ಅಲ್ಲ. ಯಾರು ಒತ್ತಾಯ ಬಿದ್ದರೆ ಅದಕ್ಕೆ ನಾವು ಸೊಪ್ಪು ಹಾಕುವ ಪರಿಸ್ಥಿತಿಯಲ್ಲಿಲ್ಲ. ಸಿದ್ದರಾಮಯ್ಯನವ್ರಿಗೂ ನಾವು ಹೇಳ್ತೇವೆ, ತಾವು ಮಾಡಿದಂಥ ಆಯೋಗ, ರಚನೆ ಮಾಡಿದಂಥ ಆಯೋಗ ಇದು, ಇದು ನಿಮ್ಮ ಕಾಲಾವಧಿಯಲ್ಲೇ ಇದಕ್ಕೆ ಅವರು ಒಂದಷ್ಟು ಜೀವ ಕೊಡಬೇಕು.
ಆ ಕಾರಣಕ್ಕಾಗಿ ನಾವು ಸಿದ್ದರಾಮಯ್ಯನವರ ಸರ್ಕಾರವಿದ್ದಾಗಲೂ ಕೂಡ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ನೀವು ಸ್ವೀಕಾರ ಮಾಡಿ ಸ್ವೀಕಾರ ಮಾಡಿ ಅದನ್ನು ಚರ್ಚೆ ಮಾಡಿ, ಅದರಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಸರಿ ಮಾಡುವ ಪ್ರಕ್ರಿಯೆ ಆರಂಭ ಆಗಲಿ. ಆದರೆ ಅದು ಸರಿ ಇಲ್ಲ ಅನ್ನುವಂಥ ವಾದ ಇದೆಯಲ್ಲ, ಅದನ್ನು ನಾವು ಒಪ್ಪೋದಿಲ್ಲ. ಯಾಕಂದರೆ ಸುಮಾರು ಒಂದೂವರೆ ಲಕ್ಷಕ್ಕೂ ಮೇಲ್ಪಟ್ಟು ಶಿಕ್ಷಕರು ಈ ಜಾಗ ಈ ಇದರಲ್ಲಿ ಭಾಗವಹಿಸಿದ್ದಾರೆ, ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಆಮೇಲೆ ಸುಮಾರು ಐವತ್ತಕ್ಕೂ ಮೇಲ್ಪಟ್ಟು ಅದರಲ್ಲಿ ಕೆಲವು ವಿಚಾರಗಳನ್ನು ಅದರಲ್ಲಿ ಮಂಡಿಸಿದ್ದಾರೆ. ಐವತ್ತೈದು ಅದರಲ್ಲಿ ಮನೆ ವಿಚಾರ ಆಗಿರ್ಬೋದು, ಶಿಕ್ಷಣ ವಿಚಾರ ಆಗಿರ್ಬೋದು, ಸಂಪನ್ಮೂಲಗಳಿರ್ಬೋದು, ಇದೆಲ್ಲವನ್ನು ಅದನ್ನು ಪರಿಗಣನೆ ತಗೊಂಡಿದ್ದಾರೆ. ಸೊ ಹಾಗಾಗಿ ಅದೊಂದು ವೈಜ್ಞಾನಿಕವಾದಂತಹ ಸಮೀಕ್ಷೆ. ಅದು ಅದನ್ನು ಮಾಡಿರುವಂಥದ್ದು B E L, Bharat Electronics Limited ಅನ್ನುವಂತಹ ನಮ್ಮ ರಾಷ್ಟ್ರದ ಒಂದು ಡಿಜಿಟಲ್, ಅದರಲ್ಲಿ ಈಗ ಅವರು ಮಾಡಿರುವಂಥದ್ದು ಅದು ಅದು ಬಿ ಇ ಎಲ್ಲಿನ ಸಂಪರ್ಕದಲ್ಲಿದೆ, ಅದು ಡಿಜಿಟಲೈಸ್ಡ್ ಆಗಿದೆ. ಅದನ್ನು ಬೇಕಾದರೆ ಸರ್ಕಾರ ತಗೋಬೋದು, ಅದು ಅದರಲ್ಲಿ ಯಾವ ಮೀನಾಮೇಷ ಇಲ್ಲ. ಸೊ ಆದರೆ ಈಗ ಏನು ಇದರ ವಿರುದ್ಧ ಇವರು ಹೇಳ್ತಾ ಇರುವಂಥ ದಾಳಿಗಳಿದೆಯಲ್ಲ, ಇದನ್ನು ಹಿಮ್ಮೆಟ್ಟಿಸೋದಕ್ಕೆ ಇವತ್ತು ಇಡೀ ನಮ್ಮ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ದಲಿತ ಸಮುದಾಯ ಇವತ್ತು ಎಚ್ಚೆತ್ಕೊಂಡಿದೆ, ಜಾಗೃತ ಆಗಿದೆ. ಈ ಹಿಂದೆ ಇವರು ಮಾಡಿದಂಥ ಈ ದಾಳಿಗಳು ಇದನ್ನೆಲ್ಲ ಹಿಮ್ಮೆಟ್ಟಿಸುವ ಶಕ್ತಿ ಇವತ್ತು ಈ ಸಮುದಾಯಗಳಿಗೆ ಬಂದಿದೆ ಅಂತ ನಾವು ಹೇಳ್ತಾ ಇಪ್ಪತ್ತೆಂಟನೇ ತಾರೀಕು ಬಹುದೊಡ್ಡ ಸಮಾವೇಶವನ್ನು ನಾವು ಹಮ್ ಹಮ್ಮಿಕೊಂಡಿದ್ದೀವಿ. ಇದು ಇಡೀ ದೇಶಕ್ಕೆ ಬಹುದೊಡ್ಡ ಸಂದೇಶವನ್ನು ರವಾನೆ ಮಾಡುತ್ತೆ.
Okay sir, thank you sir.
ಯಾರೆಲ್ಲ ಭಾಗವಹಿಸ್ತಾರೆ ಸಮಾವೇಶದಲ್ಲಿ?
Thank you.
ಸನ್ಮಾನ್ಯ ಸಿದ್ದರಾಮಯ್ಯನವರು ಸಮಾವೇಶದ ಮುಖ್ಯ ಬರ್ತಾರೆ. ಹಾಗೆ ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಅನೇಕ ಸಚಿವರುಗಳು, ಶೋಷಿತ ಸಮುದಾಯಗಳಿಗೆ ಸೇರಿದವರು, ನಮ್ಮ ಹಿಂದುಳಿದ ಸಮುದಾಯಗಳಿಗೆ ಸೇರಿದಂಥವರು, ಎಮ್ ಎಲ್ ಎಗಳು ಎಲ್ಲರೂ ಕೂಡ ಇದರಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಇದರಲ್ಲಿ ಭಾಗವಹಿಸ್ತಾರೆ.
ಓಕೆ. ಒಂದಷ್ಟು ವ್ಯಕ್ತಿಗಳು ಯಾಕೆ ವಿರೋಧ ಮಾಡ್ತಾ ಇದ್ದಾರೆ?
ಅವ್ರಿಗೆಲ್ಲೋ ಅನುಮಾನ, ನಾವು ಇಷ್ಟು ದಿವಸ ಸುಳ್ಳು ಹೇಳ್ಕೊಂಬಂದಿದ್ದು ಈಗ ಸತ್ಯ ಹೊರಗೆ ಬರ್ತದಾ ಏನು, ನಾವು ಇಷ್ಟು ಪರ್ಸೆಂಟ್ ಇದು ಅಷ್ಟು ಪರ್ಸೆಂಟ್ ಇದು ಅಂತ. ನೀವೆಲ್ಲ ಜಾತಿಯವ್ರು ನೋಡಬೇಕು, ಯಾರು ಕೇಳಿದ್ರು ನಾವು ಎಪ್ಪತ್ತು ಲಕ್ಷ ಇದ್ದೀವಿ, ಅರವತ್ತು ಲಕ್ಷ ಇದ್ದೀವಿ, ಐವತ್ತು ಲಕ್ಷ ಇದ್ದೀವಿ ಅಂತೀರಿ. ಟೋಟ್ಲ್ ಹಾಕೋರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಆಗಬೇಕು ಈ ನಮ್ಮ ಕರ್ನಾಟಕದಲ್ಲೇ. ನಮ್ಮ ಹತ್ರ ಇರೋದು ಇವತ್ತಿಗೆ ಏಳು ಕೋಟಿ ಜನ. ಅದು ಸತ್ಯ ಏನು ಅಂತ ಹೇಳಿದ್ರೆ ಬಿಡುಗಡೆ ಮಾಡಿದ್ರೆ ಗೊತ್ತಾಗುತ್ತೆ. ಅದರಿಂದ ಯಾರು ಜಾಸ್ತಿ ಯಾರು ಕಡಿಮೆ ಅನ್ನೋದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷರ ಕಾಲದಲ್ಲಿ ಆದಂಥ ವರದಿ ಅದು. ಅದಾದಮೇಲೆ ಇಲ್ಲಿ ಅಂತ ಜಾತಿ ಗಣತಿ ಆಗಿಲ್ಲ. ಈಗ ಇದೊಂದು ನಾವು ಇದೇನು ಜಾತಿ ಗಣತಿ ಅಲ್ಲ, ಕಾಂತರಾಜು ವರದಿ. ಇದರಲ್ಲಿ ಐವತ್ತೈದು ಸಾರಾಂಶಗಳಿದೆ. ಐವತ್ತೈದು ಸಾರಾಂಶದ ಒಂದು ಸಾರಾಂಶ ಕೂಡ ಜಾತಿ ಯಾವುದು ಅನ್ನೋದು ಇದೆ ಅಷ್ಟೇ ಕಾಲಮ್ಮು, ಬೇರೆ ಏನಿಲ್ಲ. ಇದರಲ್ಲಿ ಸತ್ಯ ಹೊರಗೆ ಬರುತ್ತೆ. ಸತ್ಯ ಹೊರಗೆ ಬಂದ್ರೆ ಏನು ಯಾರಿಗೇನು ತೊಂದರೆ ಇಲ್ವಲ್ಲ. ಈಗೇನು ಸರ್ಕಾರದಲ್ಲಿ ಏನು ನಾವೇನು ಟ್ಯಾಕ್ಸ್ ಜಿ ಎಸ್ ಟಿ ಏನಂತೀವಿ ಟ್ಯಾಕ್ಸ್ ಕಟ್ತಿದೀವಿ, ನಾವೇನು ಎಂಬತ್ತು ಪರ್ಸೆಂಟ್ ಇದೀವಿ, ನಮ್ಮದೇ ಅತಿ ಹೆಚ್ಚು ಹಣಕಾಸು ಕಟ್ತಾ ಇರೋದು. ನಾವು ಪಡಿತಾ ಇರೋದೆಷ್ಟು, ಎರಡು ಪರ್ಸೆಂಟು ಸರಿಯಾಗಿ ಪಡಿತಾ ಇಲ್ಲ. ಐವತ್ತು ಪರ್ಸೆಂಟ್ ಮೇಲೆ ಮೀಸಲಾತಿ ಮೀರಬಾರ್ದು ಅಂತಾರೆ. ಆದ್ರಿಂದ ಈ ವರದಿನ ಸ್ವೀಕಾರ ಮಾಡಬೇಕು. ಯಾರು ಎಷ್ಟೇ ಜನ ಇರಲಿ ಸಂತೋಷ, ಯಾರಿಗೇನಿದೆ ಅವ್ರಿಗೆ ಅವ್ರ ಹಕ್ಕನ್ನ ಕರ್ನಾಟಕದಲ್ಲಿ ಕೊಡಿ ಅನ್ನೋದು ನಮ್ಮ ಒಂದು ಉದ್ದೇಶ.
ಈಗ ಕಾಂತರಾಜು ವರದಿ ಬಿಡುಗಡೆ ಆದರೆ ಶೋಷಿತ ಸಮುದಾಯಗಳಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ?
ಶೋಷಿತ ಸಮುದಾಯ ಅಂತಲೇ ಅಲ್ಲ, ಎಲ್ಲ ಸಮಾಜದವ್ರಿಗೂ ಅನುಕೂಲ ಆಗುತ್ತೆ. ಸತ್ಯ ಏನು ಅಂತ ಹೊರಗೆ ಬರ್ತದೆ. ಶೋಷಿತ ಸಮಾಜ ನಾವು ಇವತ್ತು ಹೇಳ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ಗಿಂತ ಅಧಿಕ ಇದ್ದೀವಿ ಅಂತ. ಅಧಿಕ ಇದ್ಮೇಲೆ ನಮಗೂ ಪಾಲಿರ್ಬೇಕಲ್ಲ. ನಮಗೆ ಪಾಲು ಸಿಗ್ತಾ ಇರೋದೆಷ್ಟು? ಇಪ್ಪತ್ತು ಪರ್ಸೆಂಟ್ ಸಿಗ್ತಾ ಇಲ್ಲ. ನಾವು ಎಂಬತ್ತೈದು ಪರ್ಸೆಂಟ್ ಇದ್ದೀವಿ ಅಂತ ನಮ್ಗೆ ಎಪ್ಪತ್ತೈದು ಎಂಬತ್ತೈದು ಪರ್ಸೆಂಟ್ ಕೊಡಿ ಅಷ್ಟೇ ಅದರಲ್ಲಿ. Thank you.
Nandini, Bharat News T V, Mysuru.